ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀಮದ್ ವರವರ ಮುನೆಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಈ ದಿನ ಮೊದಲ ಪಾಶುರಕ್ಕೆ ಸೇರಿದಂತೆ ಪೂರ್ವಾಚಾರ್ಯರುಗಳ ವ್ಯಾಖ್ಯಾನಕ್ಕನುಗುಣವಾಗಿ ಯಥಾಮತಿ ಯಥಾಶಕ್ತಿ ಒಂದಿಷ್ಟು ವಿಷಯವನ್ನು ಅನುಭವಿಸಲು ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರದ ಅನುಸಂಧಾನ ಮಾಡೋಣ ಬನ್ನಿ. Marhali tingal ಮದಿನಿರೈಂದ ನನ್ನಾನಾಳ್ ನೀರಾಡಪ್ಪೋದುವೀರ್ ಪೋದುಮಿನೋ ನೇರಿಳೆಯೀರ್ ಶೀರ್ಮಲ್ಗು ಮಾಯ್ಪಾಡಿ ಶೆಲ್ವಚ್ಚಿರು ಮೀರ್ಗಾಳ್ ಕೂರ್ವೇಲ್ ಕೊಡಂದೊಳಿದನ್ ನಂದಗೋಪನ್ ಕುಮರನ್ ಏರಾರ್ಂದ ಕಣ್ಣಿ ಯಶೋದೈ ಇಳಂಶಿಂಗಂ ಕಾರ್ಮೇಣಿಶ್ಚಂಗಣ್ ಕದಿರ್ಮದಿಯಂ ಪೋಲ್ ಮುಗತ್ತಾನ್ ನಾರಾಯಣನೇ ನಮಕ್ಕೇ ಪರೈ ತರುವಾನ್ ಪಾರೋರ್ ಪುಗಳ ಪಡಿಂದೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ನಂದಗೋಪಕುಮಾರ ನಳಿನಾಕ್ಷ ರವಿ ರವಿಚಂದ್ರರಂದವಡೆದಿಹ ವದನಮಂಡಲದಿ ಶೋಭಿಸುವ ಮಂದಹಾಸ ತ್ರಿಮುಖ ಸರ್ವಜೀವ ಪ್ರಮುಖ ಮೇಘವರ್ಣಾಂಗ ಹರಿಯು ಚಂದದಿ ಮಾರ್ಗಶಿರ ಮಾಸದಲ್ಲಿ ಶೋಭಿಸಿಹ ಚಂದಿರನ ಬೆಳಕಿನೊಳು ಕ್ರೀಡೆಗಿಳಿಸುವ ಸೊಬಗಿನಿಂದು ಮುಖಿಯರು ಬನ್ನಿ ಬನ್ನಿ ನೀವು ಗೆಳತಿಯರೇ ಕಾದಿರ್ಪ ವ್ರತಮುಕ್ತಿಗೆ. ಮೊದಲ ಹಾಡಿನಲ್ಲಿ ವ್ರತಕ್ಕೆ ಏರ್ಪಟ್ಟ ಕಾಲವನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. Marhali tingal, ಮಾರ್ಹಳಿ ಮಾಸ, ಸತ್ವಗುಣವು ತಲೆ ಎತ್ತಿ ನಿಲ್ಲುವಂತಹ ಕಾಲ. ಮಾಸಾನಾಂ ಮಾರ್ಗಶೀರ್ಷೋಹಂ ಎಂದು ಗೀತೆಯಲ್ಲಿ ಭಗವಂತನು ತನ್ನನ್ನು ತಾನು ಮಾಸಗಳಲ್ಲಿ ನಾನು ಮಾರ್ಗಳಿ ಮಾಸವಾಗಿರುವೆನು ಎಂದು ತಾನೇ ಹೇಳಿಕೊಂಡಿದ್ದಾನೆ. ಮಾಸಗಳೊಳಗೆ ಉತ್ತಮವಾದ ಮಾರ್ಗಶೀರ್ಷ ಮಾಸವು ಬೃಹಸ್ಪತಿಯ ರೀತಿಯ ಮೊದಲ ತಿಂಗಳು. ಗೋದಾದೇವಿಗೆ ಈ ತಿಂಗಳು ಅತ್ಯಂತ ಶುಭ ದಿನವಾಗಿ ಕಂಡುಬಂದಿದೆ. ಹೇಗೆ ಶ್ರೀ ದಶರಥ ಮಹಾರಾಜನಿಗೆ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕಕ್ಕೆ ಗುರುತಿಸಲ್ಪಟ್ಟ ದಿನವು ಯುಗಾದಿ ಅದಾಗಿ ಹಬ್ಬದ ದಿನವಾಗಿ ಕಂಡುಬಂದಿತು, ಹಾಗೆಯೇ ಗೋದೆಗೂ ಸಹ ಈ ದಿನವು ಅತ್ಯಂತ ಶುಭಪ್ರದವಾಗಿ ಗೋಚರಿಸುತ್ತಿದೆ. ಮದಿನಿರೆಯಿಂದ ನನ್ನಾನಾಳ್, ಶುಕ್ಲ ಪಕ್ಷದ ಜೊತೆಗೂಡಿ ಮಾರ್ಗಶೀರ್ಷ ನಕ್ಷತ್ರ ಸಹಿತನಾಗಿ ಚಂದ್ರನು ಪೂರ್ಣವಾಗಿ ಪ್ರಕಾಶಿಸುವಂತಹ ನಾಳ್ ಅದಾಗಿ ದಿನ. ಈ ಪ್ರಕಾಶದಲ್ಲಿ ಭಗವಂತನನ್ನು ಸೇವಿಸುವ ಅವಕಾಶ ಒದಗಿರುವ ಶುಭ ದಿನವಿದು. ನನ್ನಾಳ್ ಅನಾದಿ ಕಾಲದಿಂದ ನಡೆದು ಬಂದಿರುವ ವಿಪರೀತ ರುಚಿ ವಾಸನೆ ನೀಗಿ ಭಗವಂತನಲ್ಲಿ ರುಚಿ ಹುಟ್ಟುವ ಕಾಲವೇ ಆತ್ಮನಿಗೆ ಒಳ್ಳೆಯ ಕಾಲ. ಕೇವಲ ಬಾಹ್ಯ ಮುಂಜಾನೆಯಲ್ಲದೆ ಆಂತರ್ಯಕ್ಕೂ ಮುಂಜಾನೆಯಿದು. ಅನಾದಿ ಮಾಯೆಯಿಂದ ನಿದ್ರಿಸುತ್ತಿರುವ ಜೀವನಿಗೆ ಅಂತರಪ್ರಬೋಧವಿದು. ಸಂಸಾರ ಚಕ್ರದಲ್ಲಿ ಸಿಲುಕಿ ನಲುಗುತ್ತಿರುವ ಜೀವಾತ್ಮನಿಗೆ ಭಗವಂತನ ಅನುಗ್ರಹ ಲಭಿಸುವಂತೆ ಮಾಡುವ ಒಂದು ವಿಶೇಷ ವ್ರತಾಚರಣೆ ಏರ್ಪಟ್ಟ ದಿವಸವಾದ್ದರಿಂದ ನನ್ನಾಳ್ ಎಂದು ಕಾಲವನ್ನು ಕೊಂಡಾಡುತ್ತಿದ್ದಾಳೆ. ನೀರಾಡ ಪೋದುವೀರ್ ಪೋದುಮಿನೋ, ಕೃಷ್ಣಾನುಭವವನ್ನು ಮಾಡಲು ಇಚ್ಛೆ ಇರುವವರೇ ಬನ್ನಿ. ಕೃಷ್ಣನಿಂದ ದೂರವಿದ್ದು ಉಂಟಾದ ತಾಪವೆಲ್ಲ ತೀರುವಂತೆ ಕೃಷ್ಣಾನುಭವ ಮಾಡುವುದನ್ನೇ ಇಲ್ಲಿ ನೀರಾಡ ಎನ್ನುವ ಮಾತಿನ ಮೂಲಕ ವ್ಯಕ್ತಪಡಿಸುತ್ತಿದ್ದಾಳೆ ಗೋದೆ. ಐಶ್ವರ್ಯ, ಸ್ವರ್ಗ ಇತ್ಯಾದಿ ಅಲ್ಪವಾದ ಹಾಗೂ ನಾಶವನ್ನು ಹೊಂದುವಂಥ ಫಲವನ್ನು ಪಡೆಯಲು ಅತಿಯಾದ ಕಷ್ಟಪಡಬೇಕಿರುವುದು. ಮತ್ತೆ ಜನ್ಮಕ್ಕೆ ಅವಕಾಶವೇ ಇಲ್ಲದಂತಹ ಮೋಕ್ಷ ಫಲವನ್ನು, ಅದಾಗಿ ಭಗವದನುಭವವನ್ನು ಪಡೆಯಲು ಇಚ್ಛೆಗಿಂತ ಅಧಿಕವಾಗಿ ಬೇರೆ ಏನೂ ಬೇಕಿಲ್ಲ ಎನ್ನುವುದನ್ನು ಪೋದುಮಿನೋ ಎಂಬ ಮಾತಿನಿಂದ ಸ್ಪಷ್ಟಪಡಿಸುತ್ತಿದ್ದಾಳೆ. ನೇರಿಳೆಯೀರ್, ಶ್ಲಾಘ್ಯವಾದ ಆಭರಣವುಳ್ಳವರೇ. ಈ ಆತ್ಮಕ್ಕೆ ನೆಲೆ ನಿಲ್ಲುವಂಥ ಆಭರಣಗಳು ಯಾವುವೆಂದರೆ ಜ್ಞಾನ ಹಾಗೂ ಭಕ್ತಿ. ಪರಮಾತ್ಮನನ್ನು ಸೇರಬೇಕೆಂಬ ಭಕ್ತಿ ಪರವತ ಪರವಶತೆಯುಳ್ಳ ಶೇಷತ್ವ ಜ್ಞಾನವೆನ್ನುವ ಆಭರಣಗಳನ್ನು ಧರಿಸಿರುವವರೇ ಬನ್ನಿ ಎಂದು ತನ್ನ ಸಖಿಯರನ್ನು ವರ್ಣಿಸುತ್ತಿದ್ದಾಳೆ. ಶೀರ್ಮಲುಗುಮಾಯ್ಪಾಡಿ ಚಲ್ವಚ್ಚಿರು ಮೀರ್ಗಾಳ್. ಶ್ರೀರಾಮನ ಗುಣಗಳನ್ನು ಕಂಡು ಸಂತೋಷಿಸುವ ಅಯೋಧ್ಯೆಯಂತೆಯೇ ಶ್ರೀಕೃಷ್ಣನ ಚೇಷ್ಟಿತಗಳನ್ನು ಕಂಡು ಸಂತೋಷಿಸುವ ಆಯ್ಪಾಡಿ, ಅದಾಗಿ ಗೋಕುಲ. ಕೃಷ್ಣನೆನ್ನುವ ಐಶ್ವರ್ಯದಿಂದ ತುಂಬಿ ತುಳುಕುವ ಗೋಕುಲದ ಗೋಪಕನ್ಯರ ಅದೃಷ್ಟವನ್ನು ಹಾಡಿ ಹೊಗಳುತ್ತಿದ್ದಾಳೆ ಗೋದೆ. ಲಕ್ಷ್ಮಣೋ ಲಕ್ಷ್ಮೀ ಸರ್ವಪ್ರಿಯರಸ್ತನ್ಯ ರಾಮಸ್ಯಾಪಿ ಶರೀರತಃ ಲಕ್ಷ್ಮಣೋ ಲಕ್ಷ್ಮೀ ಸಂಪನ್ನೋ ಬಹಿಪ್ರಾಣ ಇವಾವರಃ. ಶ್ರೀ ರಾಮಾಯಣದ ಬಾಲಕಾಂಡದಲ್ಲಿ ಹೇಳಿರುವಂತೆ ಕೈಂಕರ್ಯ ಲಕ್ಷ್ಮಿ. ಕೈಂಕರ್ಯ ಎಂದರೆ ಭಗವಂತನ ಸೇವೆ, ಲಕ್ಷ್ಮಿ ಎಂದರೆ ಐಶ್ವರ್ಯ. ಅದಾಗಿ ಭಗವಂತನ ಸೇವೆ ಎನ್ನುವ ಐಶ್ವರ್ಯವನ್ನು ಹೊಂದಿರುವಂತಹ ಲಕ್ಷ್ಮಣನು ರಾಮನಿಗೆ ತನ್ನ ಸ್ವಂತ ಶರೀರಕ್ಕಿಂತಲೂ ಮಿಗಿಲಾದ ಸಂತೋಷವನ್ನು ನೀಡುವಂಥ ಹೊರಗಿರುವ ರಾಮನ ಮತ್ತೊಂದು ಪ್ರಾಣವಾಗಿ ಗೋಚರಿಸುತ್ತಾನೆ ಎಂದು ಲಕ್ಷ್ಮಣನ ಕೈಂಕರ್ಯ ಲಕ್ಷ್ಮಿಯ ಗುಣಗಾನ ಮಾಡುತ್ತಾರೆ ಶ್ರೀ ವಾಲ್ಮೀಕಿ ಭಗವಾನ್. ಅಂತೆಯೇ ಕೃಷ್ಣನನ್ನೇ ಶೆಲ್ವಂ, ಅದಾಗಿ ಐಶ್ವರ್ಯವನ್ನಾಗಿ ಹೊಂದಿರುವ ಗೋಕುಲದ ಗೋಪಕನ್ಯೆಯರನ್ನು ಶೆಲ್ವಚ್ಚಿರುಮೀರ್ಗಾಳ್ ಎಂದು ಅವರ ಶ್ರೀಮಂತಿಕೆಯನ್ನು ಹೊಗಳುತ್ತಿದ್ದಾಳೆ ಗೋದೆ.
ಅಂತರಿಕ್ಷ ಗತ ಶ್ರೀಮಾನ್ ಎಂದು ವಿಭೀಷಣನನ್ನು, ಸತು ನಾಗಾವರಹ ಶ್ರೀಮಾನ್ ಎಂದು ಗಜೇಂದ್ರನನ್ನು ಭಗವತ್ ಸಂಬಂಧವಿಟ್ಟು ಕೊಂಡಾಡಿರುವಂತೆ ಇವರುಗಳನ್ನೂ ಕೃಷ್ಣ ಸಂಬಂಧವಿಟ್ಟು ಶಲ್ವಚ್ಚಿರುಮೀರ್ಗಾಳ್ ಎಂದು ಕೊಂಡಾಡುತ್ತಿದ್ದಾಳೆ. ಕೂರ್ವೇಲ್ ಕೊಡಂದೊಳಿಲನ್ ನಂದಗೋಪನ್ ಕುಮರನ್. ಕಂಸನು ಕಳಿಸಿಕೊಡುವ ಅಸುರರು ಯಾವ ವೇಷದಲ್ಲಿ ಯಾವಾಗ ಬರುವರೋ ಎಂದು ಚೂಪಾದ ವೇಲಾಯುಧವನ್ನು ಕೈಯಲ್ಲಿ ಹಿಡಿದು ಕೃಷ್ಣ ರಕ್ಷಣೆ ಎನ್ನುವ ಕೆಲಸವನ್ನೇ ತನ್ನ ಕರ್ಮವನ್ನಾಗಿಸಿಕೊಂಡಿರುವಂತಹ ನಂದಗೋಪನ ಮುಂದೆ ವಿನಯವೇ ಮೂರ್ತಿವೆತ್ತಂತೆ ಗೋಚರಿಸುವ ಕುಮಾರ ಎಂದು ಕೃಷ್ಣನನ್ನು ಅವನ ತಂದೆಯ ಹೆಸರಿನೊಂದಿಗೆ ಜೋಡಿಸಿ ಹೇಳುತ್ತಿದ್ದಾಳೆ ಗೋದೆ. ಹೇಗೆ ದಶರಥನ ಪುತ್ರ ಶ್ರೀರಾಮ ದಾಶರಥಿ ಎಂದು ಕರೆಸಿಕೊಂಡನೋ ಹಾಗೆ ಶ್ರೀಕೃಷ್ಣನು ನಂದಗೋಪನ್ ಕುಮರನ್ ಅದಾಗಿ ನಂದಗೋಪ ಕುಮಾರನೆಂದು ಕರೆಸಿಕೊಳ್ಳುವುದರಲ್ಲಿ ಆಶ್ಚರ್ಯವೇನಿದೆ? ಏರಾರ್ಂದ ಕಣ್ಣಿ ಯಶೋದೈ ಇಳಂಶಿಂಗಂ. ಅತ್ಯಂತ ಸುಂದರವಾದ ಕಣ್ಣುಗಳ ಒಡತಿಯಾದ ಯಶೋದೆಯ ಸಿಂಹದ ಮರಿಯಂತಿರುವ ಭಗವಂತನನ್ನು ಸೇವಿಸುವುದೇ ನಮ್ಮ ಕಣ್ಣುಗಳಿಗೆ ಅಂದ. ಕ್ಷುದ್ರವಾದ ವಿಷಯಗಳನ್ನು ನೋಡುವುದರಿಂದ ಈ ನಮ್ಮ ಕಣ್ಣುಗಳಿಗೆ ದೋಷ. ಸದಾ ಕೃಷ್ಣನನ್ನು ನೋಡುತ್ತಾ ಅವನ ತುಂಟಾಟಗಳನ್ನು ಕಣ್ತುಂಬಿಕೊಂಡ ಯಶೋದೆಯ ಭಾಗ್ಯವನ್ನು ಹೊಗಳುತ್ತಿದ್ದಾಳೆ. ಅವನ ಅಂದವು ಇವಳ ಕಣ್ಣೊಳಗೆ ಬಂದು ಅಡಗಿ ಶಾಶ್ವತವಾಗಿ ಕುಳಿತಿತೇನೋ ಎನ್ನುವಂತೆ ಅತ್ಯಂತ ಸುಂದರವಾದ ಕಣ್ಣುಗಳನ್ನುಳ್ಳ ಯಶೋದೆಯನ್ನು ಏರಾರ್ಂದ ಕಣ್ಣಿ ಎನ್ನುತ್ತಿದ್ದಾಳೆ ಗೋದೆ. ಕಾರ್ಮೇಣಿಶ್ಚೆಂಗಣ್. ಕಾರ್ಮೇಣಿ ನೀಲಮೇಘ ಶ್ಯಾಮಳವರ್ಣದ ಸೂರ್ಯನ ತೇಜಸ್ಸಿನಂತೆ ದಿವ್ಯವಾದ ಶರೀರವನ್ನು ಹೊಂದಿದವನು ಭಗವಂತನು. ಚೆಂಗಣ್ ರಾಮಃ ಕಮಲ್ಪತ್ರಾಕ್ಷಃ ಸರ್ವಸವ್ಯ ಮನೋಹರಃ ಅದಾಗಿ ಆಗಷ್ಟೇ ಅರಳಿದ ತಾವರೆ ಹೂವಿನಂತೆ ಕಣ್ಣುಗಳನ್ನು ಹೊಂದಿದವನು ಎಂದು ಹನುಮಂತನು ಸೀತಾದೇವಿಯ ಮುಂದೆ ಶ್ರೀರಾಮನ ವರ್ಣನೆ ಮಾಡುತ್ತಾನೆ. ಕದಿರ್ ಮದಿಯಂ ಪೋಲ್ ಮುಗತ್ತಾನ್. ಏಕಕಾಲದಲ್ಲಿ ವಿರೋಧಿಗಳಿಗೆ ಅದಾಗಿ ರಾವಣ ಕುಂಭಕರ್ಣಾದಿಗಳಿಗೆ ಸೂರ್ಯನಂತೆ ತಾಪಮಯನಾಗಿಯೂ, ಆಶ್ರಿತರಿಗೆ ಅದಾಗಿ ಸುಗ್ರೀವ ವಿಭೀಷಣಾದಿಗಳಿಗೆ ಚಂದ್ರನಂತೆ ಆಹ್ಲಾದಕರನಾಗಿಯೂ ಕಾಣಿಸಬಲ್ಲ ಮುಖಾರವಿಂದವನ್ನು ಹೊಂದಿರುವಂತಹ ಭಗವಂತನನ್ನು ಕದಿರ್ಮದಿಯಂ ಪೋಲ್ ಮುಗತ್ತಾನ್ ಎಂದು ವರ್ಣಿಸುತ್ತಿದ್ದಾಳೆ ಗೋದೆ. ನಾರಾಯಣನೇ ನಮಕ್ಕೇ. ಇಂತಹ ವಾತ್ಸಲ್ಯಾದಿ ಸಕಲ ಕಲ್ಯಾಣ ಗುಣಗಳನ್ನು ಜ್ಞಾನ ಶಕ್ತ್ಯಾದಿಗಳನ್ನು ಹೊಂದಿರುವಂತಹ ನಾರಾಯಣನೇ ನಮಕ್ಕೇ ಅದಾಗಿ ನಮಗೆ ಎಂದು ಒತ್ತಿ ಹೇಳುತ್ತಿದ್ದಾಳೆ ಆಂಡಾಳ್. ಎಂತಹ ನಮಗೆ ಎಂದರೆ ನಮ್ಮ ಒಳಿತುಗಳನ್ನು ನಾವಾಗಿಯೇ ಹುಡುಕಿಕೊಳ್ಳಲು ಶಕ್ತಿಯಿಲ್ಲದ ನಮಗೆ.
ಅಜ್ಞರಾಗಿ ಅಶಕ್ತರಾಗಿರುವ ನಮಗೇ, ಆಕಿಂಚನ ಅನನ್ಯಗತಿಗಳಾದ ನಮಗೇ, ಪರೈ ತರುವಾನ್ ಅಂತಹ ನಾರಾಯಣನೇ ಇಂತಹ ನಮಗೆ ಭಗವತ್ಕೈಂಕರ್ಯವನ್ನು ಪರೈ ಅಂದರೆ ಫಲವಾಗಿ ತನ್ನನ್ನು ತಾನೇ ಕೊಡುವಂತಹ ವಾತ್ಸಲ್ಯಮಯಿ ಎಂದು ಪರಮಾತ್ಮ ಜೀವಾತ್ಮ ತತ್ವಗಳ ವರ್ಣನೆ ಮಾಡುತ್ತಿದ್ದಾಳೆ ಗೋದೆ. ಪಾರೋರ್ಪುಗಳ ಪಡಿಂದೇಲೋರೆಂಬಾವಾಯ್. ಇಂತಹ ವಾತ್ಸಲ್ಯಮಯಿ ಭಗವಂತನನ್ನು ಲೋಕದವರೆಲ್ಲರೂ ಕೊಂಡಾಡುವಂತೆ ಹೊಗಳಿ ಈ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಬನ್ನಿ ಎಂದು ತನ್ನ ಸಖಿಯರೊಡಗೂಡಿ ಹಾಡುತ್ತಿದ್ದಾಳೆ ಗೋದೆ. ವಿಶೇಷಾರ್ಥ. ತಾರಕ್ಕ ಬಿಂದಿಗೆ ನಾನೀರಿಗೆ ಹೋಗುವೆ ಎಂದು ದಾಸರು ಹೇಳಿದಂತೆ ನೀರಾಡಲ್ ಅಥವಾ ಸ್ನಾನ ಮಾಡುವಿಕೆ ಎಂದರೆ ಭಗವಂತನ ಗುಣಗಳನ್ನು ಸ್ಮರಿಸಿ ತಲ್ಲೀನರಾಗಿ ಆನಂದಿಸುವುದು ಹಾಗೂ ಅವನ ಧ್ಯಾನದಲ್ಲಿ ಮಗ್ನರಾಗುವುದು. ಇದಕ್ಕೆ ಇಚ್ಛಾ ಪ್ರವೃತ್ತಿಗಳಲ್ಲದೆ ಬೇರೆ ಅಧಿಕಾರ ಮತ್ತು ಸಂಪತ್ತು ಬೇಕಿಲ್ಲ. ಸೌಂದರ್ಯಾದಿ ಪ್ರಸಾಧನಗಳು ಶರೀರಕ್ಕೆ ಮುಖ್ಯಾಲಂಕಾರ, ಶಾಂತ್ಯಾದಿ ಗುಣಗಳು ಆತ್ಮನಿಗೆ ಅಲಂಕಾರ. ಅಂತಹ ಸಾತ್ವಿಕ ಗುಣಗಳನ್ನು ವೃದ್ಧಿ ಮಾಡಿಕೊಂಡು ವಿಷಯಾಕರ್ಷಣೆಯಿಂದ ದೂರವಾಗಿ ಪರಮಾತ್ಮನ ಸೇವೆ ಮಾಡಿದರೆ ಭಗವಂತನ ಅಪರಿಮಿತ ಪ್ರೀತಿಗೆ ಪಾತ್ರರಾಗುವುದು ಖಂಡಿತ. ಆ ಅನಂತನನ್ನು ಧ್ಯಾನಿಸಲು ಆಚಾರ್ಯ ಅಭಿಮಾನವೇ ಸಾಧನ. ಓಂ ನಮೋ ನಾರಾಯಣಾಯ ಎಂಬ ತಿರುಮಂತ್ರವೇ ಆಧಾರ. ಭಗವದ್ಧ್ಯಾನದ ಫಲವಾಗಿ ಅವನು ನಮಗೆ ಅವನ ಸೇವೆಯ ಆನಂದವನ್ನು ಮತ್ತು ಮೋಕ್ಷವನ್ನು ಅನುಗ್ರಹಿಸುವನು. ಅಂತಹ ತಿರುಮಂತ್ರವನ್ನು ಉಪದೇಶಿಸಿ ಭಗವಂತನ ಸಮೀಪಕ್ಕೆ ನಮ್ಮನ್ನು ಕೊಂಡೊಯ್ಯುವವರೇ ಆಚಾರ್ಯರು. ಜಗತ್ತಿಗೇ ಶರಣಾಗತಿಯ ಮಾರ್ಗವನ್ನು ತೋರಿಸಿಕೊಟ್ಟು ಉಪಕರಿಸಿದವರು ಜಗದಾಚಾರ್ಯರಾದ ಶ್ರೀರಾಮಾನುಜರು. ಅವರ ಪಾದಾರವಿಂದಗಳನ್ನು ಬಿಡದೇ ಆಶ್ರಯಿಸಿದರೆ ಆಚಾರ್ಯಾನುಗ್ರಹದ ಫಲವಾಗಿ ಭಗವಂತನ ಕೃಪಾಕಟಾಕ್ಷ ಸಿದ್ಧಿಸುವುದು ಖಂಡಿತ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ಶಿರಭಾಗಿ ವಂದಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳವನ್ನು ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.